ಎಲ್ಲರಿಗೂ ನಮಸ್ಕಾರ. ಇವತ್ತು ಲಕ್ಷ್ಮೀ ಬಾರಮ್ಮ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಷ್ಣವ್ ಚೆನ್ನಾಗಿ ಬೈದು ರೂಮಿಗೆ ಬರುತ್ತಾನೆ. ಅವರ ತಾಯಿಗೆ ಅಂತೂ ಕಾವೇರಿಗೆ ಆಶ್ಚರ್ಯವಾಗುತ್ತದೆ, ನನ್ನ ಪುಟ್ಟ ನನಗೆ ಇಷ್ಟೆಲ್ಲ ಬೈದನ ಅಂತ ಹೇಳಿ. ಇನ್ನೊಂದು ಕಡೆ ಕೃಷ್ಣ ಅವರು ಅವನ ಹತ್ತಿರ ಹೋಗಿ, ಯಾಕಪ್ಪ ಹಂಗೆ ಮಾತಾಡ್ತೀಯ, ನಿಮ್ಮಮ್ಮ ನಿನ್ನ ಹೆಂಡತಿ ಒಳ್ಳೇದಕ್ಕೆ ತಾನೇ ಹೇಳಿದ್ದು ಅಂತ ಹೇಳಿದ್ದಕ್ಕೆ, ಹೌದಪ್ಪ, ಆದರೆ ಲಕ್ಷ್ಮಿ ಪರಿಸ್ಥಿತಿ ನೀವು ಅರ್ಥ ಮಾಡಿಕೊಳ್ಳಬೇಕು ತಾನೆ. ಈ ರೀತಿ ಹೇಳುತ್ತಾ ಇದ್ದರೆ ನಾನು ಮುಂಚೆನೇ ಹೇಳಿದ್ದೀನಿ, ಏನು ಕೇಳಬೇಡಿ, ಆದರೂ ಕೇಳುತ್ತಾ ಇದ್ದರೆ ಹೇಗೆ ಅಂತ ಹೇಳುತ್ತಾನೆ. ಕೊನೆಗೆ ಕಾವೇರಿ, ಇಲ್ಲ ಅವಳು ಹೋಗೇ ಹೋಗಿರ್ತಾಳೆ, ಅದಕ್ಕೆ ಎಲ್ಲರ ಮುಂದೆ ಬಾಯಿ ಬಿಡಿಸಲೇಬೇಕು ಅಂತ ಹೇಳಿ ಮತ್ತೆ ರೂಮಿಗೆ ಹೋಗುತ್ತಾಳೆ. ಏ ಲಕ್ಷ್ಮಿ ಎದ್ದೋಳೆ, ಎಲ್ಲಿಗೆ ಹೋಗಿದ್ದೀಯ ನೀನು ಅಂತ ಹೇಳಿದ್ದಕ್ಕೆ ವೈಷ್ಣವ್, ಅಮ್ಮ ಸುಮ್ಮನಿರಮ್ಮ, ಇಷ್ಟೋ ತನಕ ಡ್ರಾಮಾ ಆಯಿತು, ಮತ್ತೆ ಈಗ ಅವಳನ್ನು ಎಬ್ಬಿಸಬೇಡ, ಅವಳು ಮಲಗಲಿ, ಎಲ್ಲ ನಿಮ್ಮಿಂದನೇ ಆಗಿದ್ದು ಅಂತ ಹೇಳಿದ್ದು. ನಾನೇನು ಮಾಡಿದೆ ಪುಟ್ಟ, ನೀವು ಈ ಕೀರ್ತಿನ ಅವತ್ತು ಜಾತಕದ ವಿಷಯ ಹೇಳಿ ಮದುವೆ ನಿಲ್ಲಿಸಿರಲಿಲ್ಲ ಅಂದರೆ ನಾನೆಲ್ಲ ಸರಿ ಮಾಡ್ತಾಯಿದ್ದೆ, ಇಷ್ಟೆಲ್ಲ ಅನಾಹುತಗಳು ಆಗುತ್ತಾನೇ ಇರಲಿಲ್ಲ ಅಂತ ಹೇಳುತ್ತಾರೆ. ಆಗ ಅವನಿಗೂ ಅವಳಿಗೂ ತುಂಬ ಶಾಕ್ ಆಗುತ್ತದೆ, ಏನು ಪಪ್ಪು ನೀನು ಹಿಂಗೆಲ್ಲ ಮಾತಾಡ್ತಾ ಇದೀಯ ನನ್ನ ಬಗ್ಗೆ ಅಂತ ಹೇಳಿ. ಇನ್ನೊಂದು ಕಡೆ ಅಜ್ಜಿಗೂ ಅನುಮಾನ ಬರುತ್ತದೆ, ಇಲ್ಲ ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಇರಲೇಬೇಕು, ಕೀರ್ತಿ ದೆವ್ವ ಬಂದಿರಬೇಕು, ಯಾಕೆಂದರೆ ಅವಳು ತುಂಬ ಆಸೆ ಕನಸುಗಳನ್ನು ಇಟ್ಟುಕೊಂಡಿದ್ದಳು, ಹಾಗಾಗಿ ಅವಳ ದೆವ್ವ ಇವಳ ಮೈ ಮೇಲೆ ಬಂದಿರಬೇಕು ಅಂತ ಹೇಳಿ ಅಂದುಕೊಳ್ಳುತ್ತಾರೆ. ಮನೆಯವರಿಗೆಲ್ಲ ಅದೇ ಅನುಮಾನ ಶುರುವಾಗುತ್ತದೆ. ಕಾವೇರಿಗೆ ಅಷ್ಟೊತ್ತಿಗೆ ಲಕ್ಷ್ಮಿ ಬಡಬಡಿಸುತ್ತಾ ಇರುತ್ತಾಳೆ, ಇಲ್ಲ ನಾನೇನು ಮಾಡಿಲ್ಲ ಅಂತ ಹೇಳಿ. ಕೊನೆಗೆ ಒಂದು ಗೆಜ್ಜೆ, ಎರಡು ಗೆಜ್ಜೆ ಅವಳ ದಿಂಬಿನ ಅಡಿಯಲ್ಲಿ ಇರುತ್ತದೆ, ಅದನ್ನು ವಿಧಿ ನೋಡುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.